ಇವತ್ತು ಈ ನಮ್ಮ ದೇಶ ಒಂದು ಮಹಾ ಚುನಾವಣೆ ನಡೀಲಿಕ್ಕಿದೆ. ಈಗ ಮೊದಲ ಹಂತದ ಚುನಾವಣೆ ಈಗಾಗಲೇ ಮುಗ್ದಿದೆ. ಎರಡನೇ ಹಂತದ ಚುನಾವಣೆ 7ನೇ ತಾರೀಕಿಗೆ ನಡೀಲಿಕ್ಕಿದೆ. ಇವತ್ತು ಬಹುಶಃ ಬಹಿರಂಗ ಚುನಾವಣಾ ಪ್ರಚಾರ ಸಂಜೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಮುಗಿಲಿಕ್ಕಿದೆ. ಈ ಒಂದು ಹೊತ್ತಿನಲ್ಲಿ ಇವತ್ತು ನಾವು ನಮ್ಮ ಉತ್ತರ ಕನ್ನಡ ಕೆನರಾ ಕಾನ್ಸ್ಟಿಟ್ಯೂನ್ಸಿಯ ಒಂದು ಚುನಾವಣಾ ಪ್ರಚಾರದಲ್ಲಿ 2-3 ದಿವಸಗಳಲ್ಲಿ ತೊಡಗಿಸಿಕೊಂಡಿದ್ದು, ಇಲ್ಲಿ ಹೋಗಿ ಜನಗಳನ್ನು ಭೇಟಿ ಆಗ್ಬೇಕಾದ್ರೆ, ಜನಗಳ ಒಂದು ಸ್ಪಂದನೆಗಳನ್ನು ನೋಡ್ತಾ ಇರ್ಬೇಕಾದ್ರೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಈ ಚುನಾವಣೆ ಭಾರತದ ದೇಶದ ಒಂದು ಬೆಳವಣಿಗೆಯಲ್ಲಿ ನಮ್ಮ ಸಂವಿಧಾನವನ್ನು ಉಳಿಸುವ ಒಂದು ನಿಟ್ಟಿನಲ್ಲಿ ಅತ್ಯಂತ ಮಹತ್ವವಾದಂತಹ ಚುನಾವಣೆ ಇದು ಅಂತ ನಾವು ಹೇಳ್ಬೇಕಾಗಿದೆ. ನಾವೆಲ್ಲರೂ ನೋಡ್ತಾ ಇದ್ದೇವೆ ಈ ದೇಶ ಯಾವ ರೀತಿ ಇತ್ತು, ಎತ್ತ ಸಾಗ್ತಾ ಇದೆ ಅನ್ನುವಂಥದ್ದು. ವಿಶೇಷವಾಗಿ ನಮ್ಮ ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ಅಂತ ನಾವು ಏನು ಹೇಳ್ತೇವೆ, ಅದು ಕೆನರಾ ಲೋಕಸಭಾ ಕ್ಷೇತ್ರ ಆಗಿರ್ಬೋದು, ಉಡುಪಿ ಲೋಕಸಭಾ ಕ್ಷೇತ್ರ ಆಗಿರ್ಬೋದು, dakshinkannada ಲೋಕಸಭಾ ಕ್ಷೇತ್ರ ಆಗಿರ್ಬೋದು. ಯಾವ ರೀತಿ ಪರಿಸ್ಥಿತಿ ಇತ್ತು, ಸಂವಿಧಾನದ ಅನುಗುಣವಾಗಿ ನಾವು ನಡ್ಕೊಂಡು ಬರ್ತಾ ಇದ್ದೇವಾ ಅಥವಾ ಸಂವಿಧಾನದ ವಿರೋಧ ಕೆಲಸಗಳು ಇಲ್ಲಿ ನಡೀತಾ ಇದೆಯಾ ಅನ್ನುವಂಥದ್ದು ಎಲ್ರಿಗೂ ಕೂಡ ತಿಳಿದಿರುವಂತಹ ವಿಚಾರಗಳು. ಈ ಹೊತ್ತಿನಲ್ಲಿ ಈ ಬಾರಿಯ ಚುನಾವಣೆ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಕೂಡ ದ್ವೇಷದ ಚುನಾವಣೆಯನ್ನು, ದ್ವೇಷ ಸಾರುವಂತ ಕೆಲಸಗಳನ್ನು ಯಾವತ್ತೂ ಮಾಡುವುದಿಲ್ಲ. ಅದು ಏನಿದ್ರು ಪ್ರೀತಿಯನ್ನು ಹಂಚುವ ಮೂಲಕ ಈ ಸಮಾಜದಲ್ಲಿರುವಂತಹ ಎಲ್ಲಾ ಸಮುದಾಯದವರನ್ನು ಒಟ್ಟಿಗೆ ತೆಗೆದುಕೊಂಡು ಸಂವಿಧಾನಕ್ಕೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ನಿಟ್ಟಿನಲ್ಲಿ ಇವತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಏನು ತ್ಯಾಗ ಮಾಡಿದೆ, ಅದರ ನಂತರ ಈ ದೇಶದ ಅಭಿವೃದ್ಧಿಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಈ ದೇಶದ ಬಡವರ ಪಾಲಿಗೆ ಯಾವ ರೀತಿ ಅವರ ಒಂದು ಹಿಂದೆ ನಿಂತಿದೆ ಅನ್ನುವಂಥದ್ದು ತಮ್ಗೆಲ್ರಿಗೂ ತಿಳಿದಿದೆ. ಈ ನಿಟ್ಟಿನಲ್ಲಿ ಈ ಬಾರಿ ವಿಶೇಷವಾಗಿ ನಮ್ಮ ಕೆನರಾ ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ ಹೇಳ್ಬೇಕಂದ್ರೆ, ಕಳೆದ 30 ವರ್ಷಗಳಿಂದ ಇಲ್ಲಿ ವಿರೋಧ ಪಕ್ಷದ ಅಭ್ಯರ್ಥಿಗಳು ನಮ್ಮನ್ನ ಇಲ್ಲಿ ಸಂಸತ್ನಲ್ಲಿ ಪ್ರತಿನಿಧಿಸ್ತಿದ್ರು. ನಾವು ನೋಡ್ತಿದ್ವಿ ಈ 30 ವರ್ಷದಲ್ಲಿ ಇವರು ಏನು ಮಾಡಿದ್ರು ಅಂತ ಹೇಳುವಂಥದ್ದು ಪ್ರತಿಯೊಬ್ಬರು ಇಲ್ಲಿ ಗಮನಿಸಬೇಕಾದಂತ ಅಗತ್ಯ ಇದೆ. ಈ 30 ವರ್ಷಗಳಲ್ಲಿ ಇವರು ಮಾಡಿದ್ದೇನು ಅಂತ ಹೇಳಿದ್ರೆ, ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿ ಜಾತಿ ಧರ್ಮಗಳ ನಡುವೆ ಕಂದಕಗಳನ್ನು ಉಂಟು ಮಾಡಿ ಜನರಲ್ಲಿ ಸಂಘರ್ಷಗಳನ್ನು ಏರ್ಪಡಿಸುವಂತ ಕೆಲಸ ಮಾಡಿದ್ದು ಬಿಟ್ರೆ, ಅಭಿವೃದ್ಧಿ ಕೆಲಸ ನೀವು ಏನು ಮಾಡಿದ್ದೀರಿ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇಲ್ಲ ಎಲ್ಲಿಯೂ ಕೂಡ. ಏನು ಅಭಿವೃದ್ಧಿ ತಾವು ಮಾಡಿದ್ದೀರಿ ಅಂತ ಕೇಳಿದ್ರೆ, ಇವತ್ತು ನಾವು ನೋಡ್ತಿದ್ದೇವೆ. ನಾನು 2 ದಿವಸದಿಂದ ಬಹುಶಃ ಈ ನಮ್ಮ ಕೆನರಾ ಲೋಕಸಭಾ ಕ್ಷೇತ್ರ ಸಾಕಷ್ಟು ಊರುಗಳಲ್ಲಿ ಸುತ್ತಾಡ್ಕೊಂಡು ಬರ್ಬೇಕಾದ್ರೆ ಬಹಳಷ್ಟು ದುಃಖ ಆಗುತ್ತೆ, ಬೇಸರ ಆಗುತ್ತೆ. ಇನ್ನೂ ಕೂಡ ನಮ್ಮ ಪ್ರದೇಶ ಹೀಗೇನೆ ಉಳಿದು ಬಿಟ್ಟಿದೆಯಲ್ಲ ಅಂತ, ಯಾಕೆ ನಮಗೆ ಮುಂದುವರಿಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು. ಹಳ್ಳಿಗಾಡಿನ ಪ್ರದೇಶಗಳನ್ನು ನೋಡ್ತಾ ಇದ್ದೇವೆ, ಜನರ ಒಂದು ಲೈಫ್ ಸ್ಟೈಲ್ ಗಳನ್ನು ನಾವು ನೋಡ್ತಾ ಇದ್ದೇವೆ, ಅವ್ರು ಯಾವ ರೀತಿ ಇದ್ದಾರೆ ಅನ್ನುವಂಥದ್ದು. ಇದಕ್ಕೆಲ್ಲ ಯಾರು ಕಾರಣಕರ್ತರು ಅಂತ ಹೇಳಿ 30 ವರ್ಷ ಸಂಸದರಾಗಿದ್ಕೊಂಡು ಈಗ ಬಹುಶಃ ಈ ಬಾರಿಯ ಇಲ್ಲಿ ಬಿಜೆಪಿಯ ಲೋಕಸಭಾ ಅಭ್ಯರ್ಥಿ ಆಗಿರುವಂತವ್ರು ಸುಮಾರು 6 ಸಲ ಇಲ್ಲನ್ನು ಈ ಒಂದು ಲೋಕಸಭಾ ಕ್ಷೇತ್ರದ ಬೇರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದವರು, ಇವರ ಕೊಡುಗೆ ಸಮಾಜಕ್ಕೆ ಏನು ಅನ್ನುವಂಥದ್ದು ಪ್ರತಿಯೊಬ್ರು ಗಮನಿಸಬೇಕಾದಂತ ಅಗತ್ಯ ಇದೆ.
ಇವತ್ತು ನಾವು ಕಾಂಗ್ರೆಸ್, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಒಬ್ಬ ಸುಶಿಕ್ತಿದೆ, ಒಬ್ಬ ಡಾಕ್ಟರ್ anjalinimbalkar ಅನ್ನುವಂತ ಒಂದು ಅಭ್ಯರ್ಥಿಯನ್ನು ಕೊಟ್ಟಿದೆ. ಯಾವ ಕಾರಣಕ್ಕಾಗಿ ಕೊಟ್ಟಿದೆ ಅನ್ನುವಂಥದ್ದು, ಇವತ್ತು ಈ ಜಿಲ್ಲೆಯಲ್ಲಿ ಏನು ಆಗ್ತಾ ಇದೆ ಇದನ್ನು ಸರಿ ಮಾಡ್ಬೇಕಾದ್ರೆ ಅವರಿಗೆ ವೈಯಕ್ತಿಕವಾಗಿ ಈ ಜಿಲ್ಲೆಯ ಬಗ್ಗೆ ಒಂದು ವಿಷನ್ ಅನ್ನುವಂಥದ್ದು ಬೇಕು. ಏನು ಮಾಡ್ಬೇಕು ಅಂತ ಒಬ್ಬ ಉತ್ತಮ ಕಲ್ಪನೆಯನ್ನು ಹೊಂದಿರುವಂತದ್ದು, ಒಳ್ಳೆಯ ವಿಷನ್ ಅನ್ನು ಹೊಂದಿರುವಂತ ಒಂದು ಅಭ್ಯರ್ಥಿಯನ್ನಾಗಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇದಕ್ಕೆ ಇವತ್ತು ಜಿಲ್ಲೆಯಾದ್ಯಂತ ಒಳ್ಳೆಯ ರೀತಿಯ ವಾತಾವರಣ ಕೂಡ ನಿರ್ಮಾಣ ಆಗಿರುವಂತದ್ದು. ಜಿಲ್ಲೆಯ ಮತದಾರರು ಇದನ್ನು ಒಪ್ಪಿದ್ದಾರೆ ಅನ್ನುವಂತ ಭಾವನೆ ಇವತ್ತು ನಮಗೆ ಬರ್ತಾ ಇದೆ. ಅವರು ನಿನ್ನೆ ನಾನು ಅವರೊಟ್ಟಿಗೆ ರೋಡ್ ಶೋ ಅಲ್ಲಿ ಪಾಲ್ಗೊಂಡಿದ್ದೆ. ಆ ಜನಗಳು ಒಂದು ಸ್ಪಂದಿಸುವಂತ ರೀತಿ, ಬಹುಶಃ ಇವತ್ತು ಬದಲಾವಣೆಯ ಗಾಳಿ ಬೀಸ್ತಿರುವುದಂತೂ 100ಕ್ಕೆ 100 ಸತ್ಯ. ಇದು ಆಗ್ಬೇಕನ್ನುವಂಥದ್ದು. ಇವತ್ತು ಕಾಂಗ್ರೆಸ್ ಪಕ್ಷ ದ್ವೇಷದ ರಾಜಕಾರಣ ಯಾವತ್ತೂ ಮಾಡಿಲ್ಲ, ಇನ್ನು ಮುಂದೆಯೂ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾವೇನಿದ್ರು ಕಾಂಗ್ರೆಸ್ ಪಕ್ಷ ನಾವು ಮಾಡಿದ ಸಾಧನೆಗಳೇನು, ಮುಂದಿನ ದಿವಸಗಳಲ್ಲಿ ನಾವು ಏನು ಮಾಡ್ಲಿಕ್ಕಿದ್ದೇವೆ ಎನ್ನುವ ವಿಚಾರಗಳನ್ನು ಹೇಳ್ತಾ ಹೋಗ್ತಾ ಇದ್ದೇವೆ. ಇವತ್ತು ನಮ್ಮ ನಿಂಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ ಈ ಜಿಲ್ಲೆಗೆ ಏನು ಆಗ್ಬೇಕು. ಬಹುಶಃ ಇವತ್ತು ನಾವು ಹೈವೇಗಳನ್ನು ನೋಡ್ತಾ ಇದ್ದೇವೆ, ಯಾವ ರೀತಿಯಲ್ಲಿ ಆ ಕೆಲಸಗಳು ಕುಂಟುತ್ತಾ ಸಾಗ್ತಾ ಇದೆ ಅನ್ನುವಂಥದ್ದು. ಒಂದು ಇಂಥ ಒಂದು ಜಿಲ್ಲೆಗೆ ಎಲ್ಲ ಅವಕಾಶಗಳು ಇಲ್ಲಿದೆ, ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಿಲ್ಲ. ಇವತ್ತು ಏನಾದ್ರೂ ಒಂದು ಅಪಘಾತ ಆಯ್ತು, ಏನಾದ್ರೂ ಅರ್ಜೆಂಟ್ ಇರ್ಬೇಕು ಅಂತಾದ್ರೆ ಬೇರೆ ನಗರಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ. ಅಲ್ಲಿಗೆ ತಲುಪಬೇಕಾದ್ರೆ ಅದು ಎಷ್ಟೋ ಪ್ರಾಣಗಳು ಹೋಗಿರುವಂತದ್ದು ತಮ್ಗೆಲ್ರಿಗೂ ಅರಿವಿದೆ. ಇದ್ರ ಬಗ್ಗೆ ತನ್ನದೇ ಆದಂತಹ ಒಂದು ವಿಷನ್ ಅನ್ನು ಇಟ್ಕೊಂಡು ಇಲ್ಲಿಗೆ ಆದಷ್ಟು ಬೇಗ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನು ತರಬೇಕನ್ನುವಂಥದ್ದು. ಇವತ್ತು ಅರಣ್ಯ ಪ್ರದೇಶದಲ್ಲಿ ವಾಸಿಸುವಂತ ತುಂಬಾ ಜನಗಳು ಇಲ್ಲಿ ಸಮುದಾಯಗಳಿದ್ದಾವೆ. ಆ ಸಮುದಾಯವರಿಗೆ ಅವರಿಗೆ ಹಕ್ಕನ್ನು ಇದ್ ಮಾಡಿ ಅವರಿಗೆ ಹಕ್ಕುಪತ್ರಗಳನ್ನು ವಿತರಿಸಿ ಒಂದು ಸ್ವಾವಲಂಬಿಗಳಾಗಿ ಬಾಳುವಂತ ಶಕ್ತಿಯನ್ನು ಕೊಡ್ಬೇಕನ್ನುವಂಥದ್ದು. ವಿಶೇಷವಾಗಿ ಈ ಜಿಲ್ಲೆಯ ಸಂಸ್ಕೃತಿಗಳು ಏನಿದೆ ಇದನ್ನು ಉಳಿಸುವಂತ ಕೆಲಸ ಮಾಡ್ಬೇಕನ್ನುವಂಥದ್ದು. ಈ ತರದ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಜನರ ಮುಂದೆ ಅವರು ಮತಯಾಚನೆ ಮಾಡ್ತಾ ಇದ್ದಾರೆ. ಬಹುಶಃ ಇದಕ್ಕೆ ಜನಗಳು ಸ್ಪಂದಿಸುವಂತ ರೀತಿ ನಾನು ಹೇಳಿದಾಗೆ ಬಹುಶಃ 100ಕ್ಕೆ 100 ಈ ಬಾರಿಯ ಬದಲಾವಣೆಯ ಗಾಳಿ ಇದೆ. ಇವರು ಗೆಲುವಿನಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರೆ ಬಿಜೆಪಿ ಪಕ್ಷದವರು ಯಾವತ್ತೂ ಕೂಡ ಚುನಾವಣೆಯನ್ನು ನ್ಯಾಯ ನೀತಿ ಧರ್ಮದಲ್ಲಿ ಎಥಿಕ್ಸ್ ಇಟ್ಕೊಂಡು ಗೆದ್ದಿದ್ದಾರೆ ಅಂತ ಕೇಳಿದ್ರೆ ಇದಕ್ಕೆ ಎಲ್ಲಿಯೂ ಕೂಡ ಉತ್ತರ ಇಲ್ಲ. ಯಾವತ್ತೂ ಕೂಡ ಅವ್ರು ಮಾಡ್ಲಿಲ್ಲ. ಅವ್ರು ಯಾವತ್ತೂ ಕೂಡ ಒಂದು ಚುನಾವಣೆಯನ್ನು ಗೆಲ್ಲುವುದಂತ ಇದ್ರೆ ಅಪಪ್ರಚಾರಗಳನ್ನು ಮಾಡಿಕೊಂಡು ಅಥವಾ ಜಾತಿ ಧರ್ಮಗಳ ನಡುವೆ ದ್ವೇಷಗಳನ್ನು ಇಟ್ಕೊಂಡು ಚುನಾವಣೆಯನ್ನು ಎದುರಿಸಿದಂಥದ್ದು ಇದು ತಮಗೆಲ್ರಿಗೂ ಗೊತ್ತಿದೆ. ಇವತ್ತು ರಾಷ್ಟ್ರ ಮಟ್ಟದ ವಿಚಾರ ನಾವಿಲ್ಲಿ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ, ಅದೇ ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದೆ ಇಡ್ಬೇಕಾಗುತ್ತೆ. ಇವತ್ತು ಈ ದೇಶದ ಸಂವಿಧಾನ ಭಾರತ ದೇಶದತ್ತ ಎಲ್ಲರ ಜಗತ್ತೇ ತಲೆ ಎತ್ತಿ ನೋಡ್ತಾ ಇದೆ ಅಂತ ಯಾಕೆ ಅಂತ ಕೇಳಿದ್ರೆ, ನಮ್ಮಲ್ಲಿರುವಂತಹ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಇವತ್ತು ನಮ್ಮ ಮೇಲೆ ವಿಶೇಷವಾದ ಗೌರವ ಇವತ್ತು ಜನಗಳಲ್ಲಿದೆ. ಆದ್ರೆ ಆ ಸಂವಿಧಾನವನ್ನೇ ಅಲುಗಾಡಿಸುವಂತ ಕೆಲಸ ಇವತ್ತು ನಡೀತಾ ಇರುವಂತದ್ದು ಬಹಳ ಖೇದಕರ ವಿಚಾರ. ಇವತ್ತು ನಾವು ನೋಡ್ಬಹುದು, ನಮ್ಮ ಜಗತ್ತನ್ನೇ ಒಂದ್ಸಲ ತಲ್ಲಣ ಮಾಡಿರುವಂತಹ ಕೋವಿಡ್ ನಂತ ಮಹಾಮಾರಿ ಇಲ್ಲಿಗೆ ಬಂತು. ಇಂತಹ ಸಮಯದಲ್ಲಿ ನಮ್ಮ ಸರ್ಕಾರಗಳು ಯಾವ ರೀತಿ ಜನಗಳಿಗೆ ಸ್ಪಂದಿಸಿದೆ ಅನ್ನುವಂಥದ್ದು ತಮ್ಗೆಲ್ರಿಗೂ ತಿಳಿದಿದೆ. ಇವತ್ತು ಇವತ್ತು ಕೋವಿಡ್ ವ್ಯಾಕ್ಸಿನ್ ಕೊಟ್ಟರು, ಏನ್ ಮಾಡಿದ್ರು ಇದರಲ್ಲಿ? ಬಾಂಡ್ ಯಾವುದು? ಎಲೆಕ್ಟ್ರೋ ಬಾಂಡ್ ಅಲ್ಲಿ ಈ ಔಷಧಿಗಳನ್ನು, ವ್ಯಾಕ್ಸಿನ್ಗಳನ್ನು ತಯಾರಿಸುವ ಕಂಪನಿಗಳಿಂದ ಕಿಕ್ ಬ್ಯಾಕ್ ಗಳನ್ನು ಪಡೆದುಕೊಂಡು ಅವ್ರು ಮಾಡಿರುವಂತಹ ಅನಾಹುತಗಳೇನು? ಇವತ್ತು ಎಷ್ಟು ಯುವಕರು, ಯುವತಿಯರು ಒಂದು ಯಾವುದೇ ಕಾರಣವಿಲ್ಲದೆ ಸಡನ್ ಡೆತ್ ಆಗಿರುವಂತದ್ದು ಈಗ ಬರ್ತಾ ಇದೆ. ಕೋವಿಡ್ ವ್ಯಾಕ್ಸಿನ್ ಸರ್ಟಿಫಿಕೇಟ್ ಅಲ್ಲಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಫೋಟೋವನ್ನು ಇಟ್ಟು ಹಾಕ್ತಾ ಇದ್ರು. ಮೊನ್ನೆಯಿಂದ ಯಾವಾಗ ರಿಪೋರ್ಟ್ ಬಂತು, ಅದರಿಂದ ಆ ಫೋಟೋಗಳೆಲ್ಲ ಮಾಯವಾಗ್ಲಿಕ್ಕೆ ಶುರುವಾಯಿತು. ಇದನ್ನು ಸಾಮಾನ್ಯ ಜನಗಳಿಗೆ ಇವತ್ತು ತಿಳಿಸುವಂತ ಕೆಲಸ ಬಹುಶಃ ಪತ್ರಕರ್ತರು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ಬೇಕಂತ ಅಗತ್ಯ ಇದೆ. ಜನಗಳಿಗೆ ತಿಳಿಸುವಂತ ಕೆಲಸಗಳಾಗಬೇಕಾಗಿದೆ. ಇವತ್ತು ನಾವು ಹೇಳ್ತೇವೆ, ಮಹಿಳೆಯರಿಗೆ ಬಹಳಷ್ಟು ಗೌರವ ಕೊಡುವಂತ ಕೆಲಸ ನಾವು ಪಾರ್ಟಿ ಮಾಡ್ತೇವೆ ಅಂತ ಹೇಳಿ ಬೇರೆ ಬೇರೆ ವಿಚಾರಗಳನ್ನು ಮಾಡ್ತಾ ಹೋಗ್ತಾರೆ. ಇವತ್ತು ಅವರು ಹೊಂದಾಣಿಕೆ ಮಾಡ್ಕೊಂಡಿರುವಂತ ಇದು ಒಂದು ಕೇಸಲ್ಲ, ಭಾರತಾದ್ಯಂತ ನಾವು ನೋಡಿದ್ರೆ ಹಲವಾರು ಕೇಸುಗಳಿದೆ. ಮೊನ್ನೆ ವಿಚಾರ ನೋಡ್ಬೇಕಾದ್ರೆ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಒಂದು ಮಹಿಳಾ ದೌರ್ಜನ್ಯದ ಬಗ್ಗೆ ಇವ್ರು ಏನು ಮಾತಾಡ್ತಾರೆ, ಯಾವ ರೀತಿಯ ಸ್ಪಷ್ಟನೆ ಕೊಡ್ತಾರೆ, ಇದಕ್ಕೆ ಯಾವ ರೀತಿ ಇವರು ಡಿಫೆಂಡ್ ಮಾಡ್ತಾರೆ ಅನ್ನುವಂಥದ್ದನ್ನು ಇವ್ರು ಹೇಳ್ಬೇಕಾದಂತ ಅಗತ್ಯ ಇದೆ ಇವತ್ತು ಜನರಿಗೆ. ಎಲೆಕ್ಟ್ರೋ ಬಾಂಡ್ಗಳು ಏನಾಯ್ತು? ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಈ ಒಂದು ದೇಶದಲ್ಲಿರುವಂತಹ ಬಡವರ ಪಾಲಿಗೆ ಹಿಂದೆ ನಿಂತ್ಕೊಂಡು ಬಡವರ ಏಳಿಗೆಗೆ ಸದಾ ಕನಸು ಕಾಣ್ತಿರುವಂತದ್ದು, ಅದರ ಬಗ್ಗೆ ಏನು ಕೆಲಸಗಳು ಆಗ್ಬೇಕನ್ನುವಂಥದ್ದು. ಇವತ್ತು ಕಳೆದ ಲೋಕ ವಿಧಾನಸಭಾ ಚುನಾವಣೆಯಲ್ಲಿ, 2023ರ ಲೋಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ಮೊದಲು ತನ್ನ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತು. ಆ ಪ್ರಣಾಳಿಕೆಯಲ್ಲಿ ಒಂದು 5 ಗ್ಯಾರಂಟಿಗಳನ್ನು ಕೊಡ್ತು. ಬಹುಶಃ ಇದಕ್ಕೆ ವಿರೋಧ ಪಕ್ಷದವರು ನಿಮಗೆ ಗೊತ್ತಿದೆ, ಅವರು ಏನು ಯಾವ ರೀತಿ ಅಪಪ್ರಚಾರ ಮಾಡಿದ್ರು ಅಂತ ಹೇಳಿದ್ರೆ, ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಇದೆಲ್ಲ ಬೋಗಸ್, ಅದನ್ನು ಹರಿದು ಅವ್ರು ಕೊಟ್ಟಿರುವಂತಹ ಗ್ಯಾರಂಟಿ ಕಾರ್ಡ್ಗಳನ್ನು ಹರಿದು ಕಸದ ಬುಟ್ಟಿಗೆ ಹಾಕಿ ಅನ್ನುವಂತ ಮಾತುಗಳನ್ನು ಹೇಳಿದ್ರು. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರು ಅದು ನುಡಿದಂತೆ ನಡೆಯುವ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಅಭೂತಪೂರ್ವ ಯಶಸ್ವಿಯನ್ನು ಗಳಿಸಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಅದರಂತೆ ನುಡಿದಂತೆ 5 ಗ್ಯಾರಂಟಿಗಳನ್ನು ಇವತ್ತು ಆರ್ಥಿಕವಾಗಿ ಹಿಂದುಳಿದ ಪ್ರತಿ ಒಂದು ಕುಟುಂಬಗಳಿಗೆ ಸಿಗ್ತಿರುವಂತದ್ದು ಇದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿಗಳನ್ನು ಕೊಡ್ಬೇಕಾದ್ರೂ ಸುಮ್ಮನೆ ಜನಗಳ ಮನಸ್ಸುಗಳನ್ನು ಗೆಲ್ಬೇಕು ಅನ್ನುವಂತ ವಿಚಾರದಲ್ಲಿ ಕೊಡ್ಲಿಲ್ಲ. ಈ ದೇಶದ ಬೆಲೆ ಏರಿಕೆಯಿಂದಾಗಿ ಪ್ರತಿ ಒಂದು ಮನೆಯನ್ನು ನಿಭಾಯಿಸುವಲ್ಲಿ ಯಾವ ರೀತಿ ಕಷ್ಟ ಪಡ್ತಾ ಇದ್ದಾರೆ ಜನಗಳು ಅನ್ನುವ ಬಗ್ಗೆ ಸ್ಪಷ್ಟವಾದ ಅರಿವು ಕಾಂಗ್ರೆಸ್ ಪಕ್ಷಕ್ಕಿತ್ತು. ಆ ನಿಟ್ಟಿನಲ್ಲಿ ಈ ಯೋಜನೆ ಗ್ಯಾರಂಟಿಗಳನ್ನು ಕೊಡ್ತು. ಇವತ್ತು ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಪ್ರತಿಯೊಂದು ಮನೆಗೆ 5,000 ರಿಂದ 6 ಸಾವಿರದಷ್ಟು ಬೆನಿಫಿಟ್ ಸಿಗುವಂತದ್ದು. ಗೃಹಲಕ್ಷ್ಮಿ ಇರ್ಬೋದು, 2,000 ರೂಪಾಯಿ ಬರ್ತಾ ಇದೆ. ಇದು ನಮ್ಮ ಕರೆಂಟ್ ಬಿಲ್ ಇದು ಒಂದು 1,000 ರೂಪಾಯಿ. ಹಾಗೆ ಇದು ನಮ್ಮ ಶಕ್ತಿ ಯೋಜನೆಯಿಂದ ಇವತ್ತು ಬಸ್ ಟಿಕೆಟ್ ಫ್ರೀ ಆಗಿರುವಂತದ್ದು ಮಹಿಳೆಯರಿಗೆ, 10 ಕೆಜಿ ಅಕ್ಕಿ ಸಿಗುವಂತದ್ದು, ಇದೆಲ್ಲ ಅದರಲ್ಲಿ ಯುವ ನಿಧಿಯಿಂದ ಹಣ ಬರ್ತಿರುವಂತದ್ದು, ಇದೆಲ್ಲ ನೇರವಾಗಿ, ಇದರಲ್ಲಿ ಯಾರು ಕೂಡ ಮಧ್ಯವರ್ತಿ ಇಲ್ಲ, ನೇರವಾಗಿ ಜನರಿಗೆ ತಲುಪಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಶ್ರದ್ಧೆಯಿಂದ ಇದನ್ನು ಮಾಡ್ತಾ ಇದೆ. ಅದನ್ನು ಮಾಡುವಾಗ ಇಲ್ಲಿ ಯಾವುದೇ ಪಾರ್ಟಿಗಳನ್ನು ನೋಡ್ತಾ ಇಲ್ಲ. ಅದು ಕಾಂಗ್ರೆಸ್ ಪಾರ್ಟಿಯವರಿಗೆ ಅಥವಾ ಬಿಜೆಪಿ ಪಾರ್ಟಿಯವರಿಗೆ ಅಥವಾ ಜನತಾದಳದವರಿಗೆ ಅಂತಲ್ಲ, ಪ್ರತಿಯೊಬ್ರು ಇದರ ಒಂದು ಏನು ಫಲಾನುಭವಿಗಳಾಗಿದ್ದಾರೆ. ಇವತ್ತು ನಾವು ನೋಡ್ತಿದ್ದೆ, ಒಂದು ಮನೆ ನಿಭಾಯಿಸುವಲ್ಲಿ ಯಾವ ರೀತಿಯ ಕಷ್ಟ ಇತ್ತು ಅಂತ ಹೇಳಿದ್ರೆ, ಒಂದು ಮನೆಯಲ್ಲಿ ಗಂಡ ಹೆಂಡತಿ ಅಥವಾ ಒಂದಿಬ್ರು ಮಕ್ಕಳು ಅಥವಾ ಅವರ ತಂದೆ ತಾಯಿಗಳಿದ್ರೆ, ಗಂಡ ಒಬ್ಬ ಕೆಲ್ಸಕ್ಕೆ ಹೋಗ್ತಾರೆ, ಒಂದಿಬ್ರು ದುಡಿಯೋರು ಇರ್ತಾರೆ, ಮನೆಗ್ ಬರ್ತಾರೆ. ಮನೆಗ್ ಬರ್ಬೇಕಾದ್ರೆ ಆ ಹೆಂಡತಿ ಗೃಹಿಣಿ ಕೇಳ್ತಾರೆ, ನನಗೊಂದು ಮಗನಿಗೆ ಪುಸ್ತಕ ಬೇಕು ಅಥವಾ ಪೆನ್ನು ಬೇಕು ಅಥವಾ ಯಾರಾದ್ರೂ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ ಅವರಿಗೊಂದು ಮದ್ದು ತರಬೇಕು ಅಂತ ಗಂಡನಲ್ಲಿ 500 ರೂಪಾಯಿ ಕೇಳಿದಾಗ ದುಡ್ಡು ಕೊಡ್ಬೇಕಾಗಿದ್ದು ಗಂಡನ ಕರ್ತವ್ಯ. ಆದ್ರೆ ಗಂಡನಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಗಂಡ ಇಲ್ಲ ಅಂತ ಹೇಳುವಾಗ ಮನೆಯಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಯಾಗುತ್ತೆ. ಇವತ್ತು ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿಂದ ಆ ಮನೆಗೆ ಸಿಗ್ತಿರ್ಬೇಕಾದ್ರೆ 5,000 6,000ದಷ್ಟು ಒಂದು ಬೆನಿಫಿಟ್ ಏನ್ ಸಿಗ್ತಾ ಇದೆ, ಇದರಿಂದ ಆ ಗೃಹಿಣಿಯ ಮುಖದಲ್ಲಿ ಒಂದು ನಗು ಬಂದಿದೆ. ಆ ಗೃಹಿಣಿ ಆ ಮನೆಗೆ ಆ ಮಗನಿಗೆ ಏನಾದ್ರೂ ಒಂದು ಪುಸ್ತಕ ಬೇಕಂದಾಗ ಹೋಗಿ ತರುವಂತ ಶಕ್ತಿ, ಅನಾರೋಗ್ಯಕ್ಕೆ ಯಾರಾದ್ರೂ ತುತ್ತಾದಾಗ ಅವರಿಗೆ ಬೇಕಾದ್ರೆ ಮದ್ದನ್ನು ತರುವಂತ ಒಂದು ಶಕ್ತಿ, ಅಥವಾ ಇದಕ್ಕಿಂತೆಲ್ಲ ಮಿಗಿಲಾಗಿ ಆ ಮನೆ ಗಂಡ ಕಷ್ಟದಲ್ಲಿ ಬರ್ಬೇಕು ಅಂತಾದಾಗ ಆ ಗಂಡನಿಗೆ ಏನಾದ್ರು ಕಷ್ಟ ಇದೆ ಅಂದಾಗ ಒಂದು 500 ರೂಪಾಯಿ ಆ ಗಂಡನಿಗೆ ಸಹಾಯ ಮಾಡುವಂತದ್ದು ಈ ಯೋಜನೆಗಳಿಂದ. ಇದರಿಂದ ಕುಟುಂಬಗಳು ಅನ್ಯೋನ್ಯವಾಗಿ ಬಾಳುವಂತಾಗುವ ಇದು ಕಾಂಗ್ರೆಸ್ ಪಕ್ಷ, ಇದು ಕಾಂಗ್ರೆಸ್ ಪಕ್ಷದ ಯೋಜನೆಗಳು. ಇದನ್ನು ಇವತ್ತು ಜನಗಳು ಮರೆತಿಲ್ಲ. ಅದೇ ರೀತಿ ಈ ಬಾರಿಯೂ ಕೂಡ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಹಲವಾರು ಗ್ಯಾರಂಟಿಗಳನ್ನು ಜನರ ಮುಂದಿಟ್ಟಿದ್ದೇವೆ. ಅದರಲ್ಲಿ ಆರ್ಥಿಕವಾಗಿ ಹಿಂದುಳಿದ ಒಂದು ಕುಟುಂಬದ ಮಹಿಳೆಗೆ ಸುಮಾರು 1 ಲಕ್ಷದಷ್ಟು ಸಿಗುವಂತ ಒಂದು ಯೋಜನೆಯನ್ನು ಇಟ್ಟಿರುವಂತದ್ದು, ಸುಮಾರು 25 ಲಕ್ಷ ರೂಪಾಯಿಯ ವಿಮೆಯನ್ನು ಆರ್ಥಿಕವಾಗಿ ಹಿಂದುಳಿದ ಕುಟುಂಬದವರಿಗೆ ನೀಡಿರುವಂತದ್ದು, ಮಕ್ಕಳಿಗೆ ಎಜುಕೇಶನ್ಗೆ ಪ್ರೋತ್ಸಾಹಿಸುವ ಸಲುವಾಗಿ ಏನು ಎಜುಕೇಶನ್ ಲೋನ್ ಅನ್ನು ಪಡೆದುಕೊಂಡ ಕಷ್ಟದ ಕುಟುಂಬಗಳನ್ನು ಮನ್ನಾ ಮಾಡುವಂತದ್ದು, ರೈತರಿಗೆ ಸಪೋರ್ಟ್ ಮಾಡುವ ಉದ್ದೇಶದಿಂದ ಹಲವಾರು ಬೆಳೆಗಳಿಗೆ ಬೆಂಬಲ ಬೆಲೆ ಸೂಚಿಸಿರುವಂತದ್ದು ಅಥವಾ ಅವರ ಸಾಲಗಳನ್ನು ಮನ್ನಾ ಮಾಡುವಂತ, ಅದೇ ರೀತಿ ಉದ್ಯೋಗವನ್ನು ಸೃಷ್ಟಿ ಮಾಡುವಲ್ಲಿ ಇವತ್ತು ಕೇಂದ್ರ ಸರ್ಕಾರ ಸುಮಾರು ಅವರು ಹೇಳ್ತಾ ಇದ್ರು ಇಷ್ಟು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳಿ, ಅವರು ಯಾವುದರಲ್ಲಿ ಉದ್ಯೋಗ ಸೃಷ್ಟಿ ಮಾಡಿದ್ರಂತೆ ನಿಮಗೆ ಗೊತ್ತಿದೆ ಇವತ್ತು. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಅವರು ಯಾವ ಒಂದು ಫೀಲ್ಡ್ ನಲ್ಲಿ ಪರಿಣಿತರು ಹೊಂದಿದ್ದಾರೋ ಅಂತ ಕಂಪನಿಗಳಲ್ಲಿ ಅವರಿಗೆ ಟ್ರೈನಿಂಗ್ ಅನ್ನು ಕೊಟ್ಟು ಸ್ಟೈಫಂಡ್ ಕೊಡುವ ಮೂಲಕ ಕನಿಷ್ಠ ವೇತನ ಅವರಿಗೆ ಸಿಗುವಂತ ಮಾಡುವಂತ ಕ್ರಮ ಕೈಗೊಳ್ಳುವಂತ ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಪಕ್ಷ ಗ್ಯಾರಂಟಿ ಕಾರ್ಡ್ಗಳ ಮುಖಾಂತರ ಇವತ್ತು ಮನೆಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಈ ಬಾರಿ 100ಕ್ಕೆ 100 ಮತದಾರರು ಕಾಂಗ್ರೆಸ್ ಪಕ್ಷದ ಒಂದು ಕೈ ಹಿಡಿಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಅದೇ ಕೊನೆ ಗಳಿಗೆಯಲ್ಲಿ ನಾವು ತಮ್ಮ ಮೂಲಕ ಜನರಲ್ಲಿ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ತಾವೆಲ್ಲರೂ ಯಾರೋ ಮಾತನಾಡಿದ ಮಾತುಗಳಿಗೆ ಪ್ರಚೋದನೆಗೆ ಒಳಗಾಗದೆ ನಮಗೆ ಕೊಟ್ಟಿರುವಂತಹ ಬುದ್ಧಿಗಳನ್ನು ನಾವು ಉಪಯೋಗಿಸಿ ಮತದಾನ ಮಾಡುವಾಗ ನಮ್ಮ ಹಕ್ಕನ್ನು ಬಹಳಷ್ಟು ನಿಷ್ಠೆಯಿಂದ ಈ ಬಾರಿ ತಾವು ಚಲಾಯಿಸಬೇಕಂತ ಅಗತ್ಯ ಇದೆ. ಅದು ನೀವು ಚಲಾಯಿಸಿ ಖಂಡಿತವಾಗ್ಲೂ ಅದು ಈ ಬಾರಿಯ ನಮ್ಮ ಒಬ್ಬ ಸುಶಿಕ್ಷಿತೆ ಹಾಗೆ ಒಬ್ಬ ವೈದ್ಯೆಯಾಗಿ ಜನಗಳ ಬಗ್ಗೆ, ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿದುಕೊಂಡು ಸೇವೆ ಮಾಡಲು ಸಿದ್ಧರಾಗಿರುವಂತ ಡಾಕ್ಟರ್ anjalinimbalkar ಅವರಿಗೆ ಕೊಡಬೇಕು ಅಂತ ಹೇಳಿ ತಾವು ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಿದ್ದೇವೆ. ಇದಕ್ಕೆ ಪೂರಕವಾಗಿ ನಮ್ಮಲ್ಲಿ ಇವತ್ತು ನಮ್ಮ ಶಾಸಕರಿದ್ದಾರೆ, ಇವತ್ತು ಮಂತ್ರಿಗಳಾಗಿದ್ದಾರೆ, ಬಹಳಷ್ಟು ಉತ್ತಮ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಜನಗಳಿಗೆ ಸ್ಪಂದನೆ, ಜನಗಳ ಕಷ್ಟ ನೋವುಗಳಿಗೆ ಸ್ಪಂದನೆ ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಜನಗಳು ಮಾತಾಡ್ಲಿಕ್ಕಿದೆ, ಯೋಜನೆಗಳು ಇಲ್ಲಿಗೆ ಬರುದು ತಡ ಆಯ್ತು. ತಾವೆಲ್ಲರೂ ತಿಳ್ಕೊಳ್ಬೇಕಾಗಿದ್ದು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಕೆಲವೇ ತಿಂಗಳುಗಳು ಆಗಿರುವಂತದ್ದು, ಒಂದು ವರ್ಷ ಕೂಡ ಇನ್ನು ಪೂರ್ಣ ಆಗಿಲ್ಲ. ಆದ್ರೆ ಏನು ಸಾಧ್ಯವಾದಂತ ಯೋಜನೆಗಳನ್ನು ಇವತ್ತಿಲ್ಲಿ ತರುವಂತ ಕೆಲಸಗಳಾಗಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿರುವಂತಹ ಗ್ಯಾರಂಟಿಗಳು ಒಂದು ಮನೆಗೆ 5,000 ರಿಂದ 6,000 ರೂಪಾಯಿ ಸಿಗ್ಬೇಕಂತ ಇದ್ರೆ ಇದರಷ್ಟು ದೊಡ್ಡ ಯೋಜನೆಗಳು ಬೇರೊಂದಿಲ್ಲ ಅನ್ನೋದನ್ನು ಕೂಡ ನಾವು ನೆನಪಿಸ್ಕೊಳ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಖಂಡಿತವಾಗ್ಲೂ ಈ ಬಹುಶಃ 30 ವರ್ಷಗಳ ಒಂದು ಸೋಲಿನ ಸರಪಳಿಯನ್ನು ಕಳಚಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಇಲ್ಲಿ ವಿಜಯ ಆಗುತ್ತೆ. ಪತ್ರಕರ್ತರಾದವರು, ದೃಶ್ಯ ಮಾಧ್ಯಮದವರು ತಾವಿದ್ದೀರಿ. ಇವತ್ತು ಒಂದು ಪತ್ರಿಕಾ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ವಿರೋಧ ಪಕ್ಷಗಳಾಗಿ ಕೆಲಸ ಮಾಡುವಂತ ಇದು ಕಾರ್ಯಗಳಾಗಬೇಕು. ಜನರಿಗೆ ನಿಜ ಸುದ್ದಿಗಳನ್ನು ಮುಟ್ಟಿಸುವಂತ ಕೆಲಸ ಮಾಡಬೇಕಾಗುತ್ತೆ. ಈ ಕೆಲಸವನ್ನು ತಾವೆಲ್ಲರೂ ಈ ಜಿಲ್ಲೆಯ ನಮ್ಮ ಭಟ್ಕಳದ ಪತ್ರಕರ್ತ ಮಿತ್ರರು ತಾವು ಮಾಡಿದ್ದೀರಿ ಅನ್ನುವಂತ ಭರವಸೆ ನನಗಿದೆ. ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಮಾಡಿ ಒಂದು ಸದೃಢವಾದಂತ ನಮ್ಮ ಜಿಲ್ಲೆಯನ್ನು ನಿರ್ಮಾಣ ಮಾಡಬೇಕು. ಆ ಮುಖಾಂತರ ಸದೃಢ ಭಾರತ ದೇಶವನ್ನು ನಿರ್ಮಾಣ ಮಾಡುವಲ್ಲಿ ತಮ್ಮ ಸಹಾಯವನ್ನು ಕೂಡ ನಾನು ಇಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇವತ್ತು ಭಾರತ ವಿಶ್ವಗುರು ಆಗ್ಬೇಕು ಅಂತ ನಾವು ಹೇಳ್ತಾ ಇದ್ದೇವೆ. ಭಾರತ ವಿಶ್ವಗುರು ಆಗ್ಬೇಕನ್ನುವಂಥದ್ದು ನಮ್ಮ ಪ್ರತಿಯೊಬ್ಬರ ಕನಸು ಕೂಡ ಹೌದು. ಆದ್ರೆ ಭಾರತ ವಿಶ್ವಗುರು ಆಗ್ಬೇಕು ಅಂತ ಆದ್ರೆ ನಾವು ನಮ್ಮ ಸಂವಿಧಾನಕ್ಕೆ ಅನುಗುಣವಾಗಿ ನಾವು ಕೆಲಸ ಮಾಡ್ಬೇಕಾಗುತ್ತೆ. ನಾವು ಜಾತಿ ಧರ್ಮದ ನಡುವೆ ಕಂದಕಗಳನ್ನು ಉಂಟು ಮಾಡಿ ಜನರ ಮಧ್ಯೆ ದ್ವೇಷವನ್ನು ಉಂಟು ಮಾಡಿದ್ರೆ ಭಾರತ ಯಾವತ್ತೂ ಕೂಡ ವಿಶ್ವಗುರು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಪ್ರತಿಯೊಬ್ಬರಿಗೂ ತಿಳಿಸುವಂತ ಅಗತ್ಯ ಕೂಡ ಇದೆ ಅಂತ ಹೇಳ್ತಾ ತಮ್ಗೆಲ್ರಿಗೂ ವಂದಿಸ್ತಿದ್ರೆ, ಏನಾದ್ರು ಕ್ವಶನ್ಸ್ ಇದ್ರೆ ತಾವು ಕೇಳ್ಬೋದು.